ದೇವದುರ್ಗ ತಾಲೂಕಿನ ಜಾಗಟಕಲ್ ಸೀಮಾದಲ್ಲಿರುವ ಒಟ್ಟು 15 ಎಕರೆ 37 ಗುಂಟೆಗಳ ಕೃಷಿ ಭೂಮಿಯಲ್ಲಿ ಸಿರವಾರ ತಾಲೂಕಿನ ಮಾಡಗಿರಿ ಕ್ಯಾಂಪಿನ ನಿವಾಸಿ ರಾಜಗೋಪಾಲ್ ರಾವ್ ಹಾಗೂ ಅವರ ಸಂಬಂಧಿಕರಾದ ಆಂಧ್ರಪ್ರದೇಶದ ಗುಡಿವಾಡ ತಾಲೂಕಿನ ಸಿರಿವೇಲಪುರದ ಮಾಟೂರು ಶೇಷಾದ್ರಿ ಅಕ್ರಮ ಪ್ರವೇಶ, ಬೆಳೆ ಕಟಾವು ಮಾಡಿ ಜಮೀನು ಮಾಲೀಕರಾದ ಬಸಮ್ಮ ಗಂಡ ಬಸವರಾಜ್ ಅವರಿಗೆ ಜೀವ ಬೆದರಿಕೆಯನ್ನು ಹಾಕಿದ್ದಾರೆಂದು ದಲಿತ ಸೇನೆ ಅಧ್ಯಕ್ಷೆ ವಿಜಯರಾಣಿ ಆರೋಪಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ದೂರು ಪ್ರಕಾರ ಸರ್ವೆ ನಂಬರ್ 84/2, 84/3 ಹಾಗೂ 84/2ರ 7 ಎಕರೆ ಸೇರಿ ಅನೇಕ ಭಾಗಗಳನ್ನು ರಾಜಗೋಪಾಲ್ ರಾವ್ ಮತ್ತು ಶೇಷಾದ್ರಿ ಕಾನೂನುಬದ್ಧವಾಗಿ ಖರೀದಿ ಮಾಡಿಕೊಂಡಿದ್ದು, ಕಳೆದ ವರ್ಷ ದೇವದುರ್ಗ ಉಪನೋಂದಣಿ ಕಚೇರಿಯಲ್ಲಿ ಅಗ್ರಿಮೆಂಟ್ ನೋಂದಾಯಿಸಿದ್ದರು. ಮುಟೇಷನ್ ಸಮಯದಲ್ಲಿ ರಾಜಪ್ಪ ಎಂಬಾತನು ಅರಕೇರ ನಾಡ ಕಚೇರಿಯಲ್ಲಿ ತಕರಾರು ದಾಖಲಿಸಿದ್ದರಿಂದ ದಾಖಲೆಗಳು ತಾತ್ಕಾಲಿಕವಾಗಿ ನಿಲ್ಲಿಸಲ್ಪಟ್ಟಿವೆ. ಬೀಳು ಬಿದ್ದಿದ್ದ ಜಮೀನನ್ನು ಸ್ವಚ್ಛಗೊಳಿಸಿ ಈ ವರ್ಷ ಭತ್ತ ಬೆಳೆದಿದ್ದರು. ಆದರೆ ದಿನಾಂಕ 22-11-2025ರಂದು ರಾಚಪ್ಪ ಎಂಬಾತನು ರಾಜಗೋಪಾಲ್ ರಾವ್ ಅವರ ಮನೆಗೆ ಬಂದು, ಹಿಂದಿನ ಸಾಗುವಳಿ ಕಾಲಂನಲ್ಲಿ ಹಿಂದೆ ನನ್ನ ಹೆಸರು ಇತ್ತು, ಜಮೀನು ನನಗೆ ಸೇರಬೇಕು, ಈ ಹೊಲದ ಭತ್ತವನ್ನು ನಾವೇ ಕೊಯ್ಯುತ್ತೇವೆ ಎಂದು ಬೆದರಿಕೆ ಹಾಕಿದ್ದಾನೆ. ದಲಿತ ಸೇನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಜಾವೇದ್ ಕಸಾನ್ ಮಾತನಾಡಿ, ಈ ಘಟಕ ಸಾಮಾನ್ಯ ಜಮೀನು ವಿವಾದವಲ್ಲ, ಇದು ಕಾನೂನು ಬಾಹಿರ ಅತಿಕ್ರಮ ಪ್ರದೇಶ. ಕೃಷಿ ಉತ್ಪಾದನೆಯ ನೇರ ಕಳವು ಮತ್ತು ಸಮುದಾಯ ಹೆಸರಿನಲ್ಲಿ ಬೆದರಿಕೆ ಎಲ್ಲ ಒಂದೇ ಪ್ರಕರಣದಲ್ಲಿ ಕಂಡುಬರುತ್ತವೆ. ಕೃಷಿಕನ ರಕ್ತ ಬೆವರಿನ ಬೆಳೆ ಕಳವು ಮಾಡುವುದು ಗಂಭೀರ ಅಪರಾಧ. ದೂರು ನೀಡಿದರೂ ಪೊಲೀಸ್ಗೆ ಇಲಾಖೆ ವಿಳಂಬ ಧೋರಣೆ ಅನುಸರಿಸುತ್ತಿರುವುದು ಮತ್ತಷ್ಟು ಆತಂಕಕಾರಿ ವಿಷಯವಾಗಿದೆ ಎಂದರು. ತಕ್ಷಣ ಜಮೀನಿನಲ್ಲಿ ಅಕ್ರಮ ಪ್ರವೇಶ, ಬೆಳೆ ಕಳವು ಮಾಡಿ ಜಮೀನು ಮಾಲೀಕರಿಗೆ ಜೀವ ಬೆದರಿಕೆ ಹಾಕಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಮಾಲೀಕರಿಗೆ ಜಮೀನಿನಲ್ಲಿ ಕಟಾವು ಮಾಡಲು ಅನುಕೂಲ ಕಲ್ಪಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ದಲಿತ ಸೇನೆಯ ಜಿಲ್ಲಾಧ್ಯಕ್ಷ ಮಾರುತಿ ಚಿಕ್ಸುಗೂರು, ಕೃಷ್ಣ ಮರ್ಚಲ್, ಸಾಜಿದ್ ಹುಸೇನ್, ರೈತ ಮುಖಂಡರು ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು, ರೈತ ಮುಖಂಡರು, ಪ್ರಗತಿಪರ ಸಾಮಾಜಿಕ ಹೋರಾಟಗಾರರು ಉಪಸ್ಥಿತರಿದ್ದರು.
33/.
3 ಈ ಒಂದು ಹೊಲದಲ್ಲಿನ ಏನು ಬೆಳೆ ಕಟಾವು ಮಾಡತಕ್ಕಂತ ವ್ಯವಸ್ಥೆಯಲ್ಲಿ ಬಸಮ್ಮ ಮತ್ತು ರಾಚಮ್ಮ ಅಂತಕ್ಕಂಥ ಮಹಿಳೆಯರಿಗೆ ಜೀವ ಬೆದರಿಕೆ ಇದೆ. ಸಿರವಾರ ತಾಲೂಕಿನ ಮಾಡಗಿರಿ ಕ್ಯಾಂಪಿನ ರಾಜಗೋಪಾಲರಾವ್ ಅವರು ಈ ಒಂದು ಹೊಲವನ್ನು ಖರೀದಿ ಮಾಡಿರ್ತಾರೆ. ಬಸಮ್ಮ ಮತ್ತು ರಾಚಮ್ಮ ಇವರು ಬಡ ಕುಟುಂಬದ ಮಹಿಳೆಯರು. ಈಗಾಗಲೇ ಅವರು ತಮ್ಮ ಹೊಲವನ್ನ, ತಮ್ಮ ಅಸ್ತಿತ್ವದಲ್ಲಿರ್ತಕ್ಕಂಥ ಆಸ್ತಿಯನ್ನ ಅವರು ಊಟ ಮಾಡ್ತಾ ಇದ್ದಾರೆ. ಈ ಹಿಂದೆ ನಾನು ಪಾಣಿಯೊಳಗ ನಾನು ಸಾಗುವಳಿ ಇದ್ದೀನಿ, ನಾನು ಹಿಂದೆ ಸಾಗುವಳಿ ಇದ್ದವನು ನಾನು ಅಂತೇಳಿ ರಾಚಪ್ಪ ಅಂತಕ್ಕಂಥ ವ್ಯಕ್ತಿ ರಾತ್ರೋರಾತ್ರಿ ತನ್ನ ಒಂದು ಬೆಂಬಲಿಗರಿಂದ ಹೊಲದಲ್ಲಿರ್ತಕ್ಕಂಥ ಭತ್ತವನ್ನ ಕಟಾವು ಮಾಡಿಕೊಂಡು ರಾತ್ರೋರಾತ್ರಿ ಭತ್ತ ಕಟಾವು ಮಾಡಿ ಅದನ್ನ ಕಳವು ಮಾಡಿರ್ತಾರೆ. ಇದನ್ನ ನಮ್ಮ ಎಲ್ಲ ಪ್ರಗತಿಪರ, ದಲಿತ ಪರ ಮತ್ತು ಮಹಿಳಾ ಸಂಘಟನೆಗಳು ತೀವ್ರ ಖಂಡಿಸ್ತಾ ಇದ್ವಿ. ಯಾಕಂತಂದ್ರೆ ಬಡವರು, ಬಡ ರೈತರು ತಮ್ಮ ತಮ್ಮ ಜೀವನಕ್ಕಾಗಿ ಅವರದೇ ಆದ ಆಸ್ತಿಯನ್ನು ಅವರು ಊಟ ಮಾಡುವಾಗ ಅಕ್ರಮ ಪ್ರವೇಶ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ನಮ್ಮ ಜಿಲ್ಲೆಯಲ್ಲಿ ಮತ್ತು ತಾಲೂಕಲ್ಲಿ ಕಾಣ್ತಾ ಇದ್ದೀವಿ. ಅವರ ಆಸ್ತಿಗಳಲ್ಲಿ ಬೆಳೆದಂತ ಅನ್ನವನ್ನು ಊಟ ಮಾಡೋದಕ್ಕೆ ಅವರಿಗೆ ಅವಕಾಶಗಳಿಲ್ಲ. ಪ್ರಭಾವಿಗಳ ಒಂದು ಕೈವಾಡದಿಂದನೂ ಅಥವಾ ಆ ಗ್ರಾಮಗಳಲ್ಲಿರ್ತಕ್ಕಂಥ ಏನೋ ಬಲಾಢ್ಯರು ದುರ್ಬಲರ ಮೇಲೆ ಮಾಡ್ತಕ್ಕಂಥ ದೌರ್ಜನ್ಯ ಅಂತಾನೆ ವ್ಯವಸ್ಥೆಯನ್ನ ನಾವು ಇಲ್ಲಿ ಖಂಡಿಸ್ತಾ ಇದೀವಿ ಮತ್ತು ದೌರ್ಜನ್ಯ ಕೂಡ ಹೌದು. ಬಸಮ್ಮ ಮತ್ತು ರಾಜಮ್ಮ ಅಂತಕ್ಕಂಥ ಮಹಿಳೆಯರಿಗೆ ಯಾರೂ ಇಲ್ಲ. ಅವರು ತಮ್ಮ ಮಾಲಕತ್ವದ ಆಸ್ತಿಯನ್ನು ಉಣ್ತಾ ಇದ್ದಾರೆ.
इस वीडियो को लाइक करें, हमारे चैनल को सब्सक्राइब करें और बेल आइकन जरूर प्रेस करें हमारी न्यू वीडियो सबसे पहले देखने के लिए।